ನೋಡಿ ಕೂಡ್ಲಿಗಿ ಅಗ್ರಿ ಬೊಮ್ಮನಹಳ್ಳಿ ನೋಡಿ ಬಸ್ ನೋಡಿ ಯಾವ ಥರ ಇದೆ. K 35 F 78 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಸ್ಟಾರ್ಟಿಂಗ್ ಗಾಡಿಗಳು ಇವೆಲ್ಲ ನೋಡಿ. ಅಲ್ಲಿಂದ ಬರ್ತಾ ಇದೆ ನೋಡಿ ಇವಾಗ ಸಂಡೂರು ನೋಡಿ, ಅದನ್ನು ಸಂಡೂರು ಕೂಡ್ಲಿಗಿ ಸಂಡೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದನ್ನು ರೋಡಿಂದ ಇಲ್ಲ, ಸಂಡೂರು ಡಿಪೋನೇ ಇಲ್ಲ. ಸಂಡೂರು ನೋಡಿ, ಇದು ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. ಸ್ವಲ್ಪ ಮೈಕ್ ಸೌಂಡ್ ಜಾಸ್ತಿ ಕೇಳ್ತಿರೋದು ಅನ್ಕೊಂತೀನಿ ನಿಮಗೆಲ್ಲ. ಹೊಸಪೇಟೆ ಬೆಂಗಳೂರು ನೋಡಿ ಗಾಡಿ. ಇವಾಗ ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು. ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ K 35 F 431 ನೋಡಿ. ಇದು ಫಸ್ಟ್ ಬಂದ್ಬಿಟ್ಟು ರಾಜಕೋಟೆ ಸರ್ ರಾಷ್ಟ್ರಕೂಟ ಎಕ್ಸ್ಪ್ರೆಸ್ ಅಲ್ಲಿ ಬಂದಿರೋ ಗಾಡಿ ನೋಡಿ. ಇದು ಸ್ಟಿಕ್ಕರ್ ಎಲ್ಲ ಕಾಣಿಸ್ತಿರೋದು ಅನ್ಕೋತೀನಿ ನಿಮಗೆಲ್ಲ. ರಿಮೂವ್ ಮಾಡಿದ್ದಾರೆ ಸ್ಟಿಕ್ಕರ್ ನೋಡಿ. ಇವಾಗ ಹೊಸಪೇಟೆ ರಾಯದುರ್ಗ ಅಂತ ನೋಡಿ ಡೆಕೋರೇಷನ್ ಮಾಡಿರೋ ಗಾಡಿ ಇದು. ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ, ಹೊಸಪೇಟೆ ರಾಯದುರ್ಗ. ಸಖತ್ತಿದೆ ಗಾಡಿ ಮಾತ್ರ. ಹೊಸದುರ್ಗ ಕೂಡ್ಲಿಗಿ ಇವಾಗ ಬಂದ್ಬಿಟ್ಟು ಮೊಳಕಾನೂರು, ಗುಂಡಕೋಟೆ. ಸಖತ್ತಿದೆ ಗಾಡಿ ಮಾತ್ರ. K 35 F 498 ನೋಡಿ. ಸಖತ್ ಮಾಡಿದ್ದಾರೆ ಡೆಕೋರೇಷನ್ ನೋಡಿ. ಅಶ್ವಮೇಧ ಗಾಡಿ ಬರ್ತಾ ಇದೆ ನೋಡಿ. ಚಿಂತಾಮಣಿ ಡಿಪೋ, ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ ಇದು. ಚಿಂತಾಮಣಿ ಹೊಸಪೇಟೆ,
ಬ್ಯಾಕ್ಗ್ರೌಂಡ್ ಫೋಟೋಕ್ಕೆ ಹೋಸೆ ಬಸ್ ನಾಲ್ಕೈದು ಬಸ್ ನಿಂತಾವ.
ಚಿಂತಾಮಣಿ ಹೊಸಪೇಟೆ ಗಾಡಿ ನೋಡಿ ಅದು ಹೋಗ್ತಾ ಇದೆ ಅಲ್ವಾ. ಕೂಡ್ಲಿಗಿ ಕೊಟ್ಟೂರು ನೋಡಿ ಇದು ಗಾಡಿ. ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. K 35 F 315 ನೋಡಿ. ಐಚರ್ ಗಾಡಿ, BS3 ಗಾಡಿ ನೋಡಿ ಇದು. KMS body ನೋಡಿ. ಈ ಟೈಮಲ್ಲಿ ಬಸ್ಸೇ ಇಲ್ಲ ಜಾಸ್ತಿ. ಅದೊಂದು 3 ಗಾಡಿ ಬಿಟ್ಟರೆ, ಇದೊಂದು ಬಿಟ್ಟರೆ ಬರೀ ರೂರಲ್ ಗಾಡಿಗಳೇ ಜಾಸ್ತಿ ಇರೋದು ಇಲ್ಲಿ. ಲೆಂತ್ ಇದೆ ಬಸ್ ಸ್ಟ್ಯಾಂಡ್ ಮಾತ್ರ, ಹಳೆ ಬಸ್ ಸ್ಟ್ಯಾಂಡು ನೋಡಿ. ಅಲ್ಲಿ ಕಾಣಿಸ್ತಿದೆ ಅಲ್ವಾ ನಾನ್ ಸ್ಟಾಪ್ ಗಾಡಿ ನೋಡಿ. ಯಾವ ಕಲರ್ ನೋಡಿ ಯಾವ ಥರ ಇದೆ, ನೀಲಿ ಕಲರ್ ಟೈಪ್ ಇದೆ ನೋಡಿ. ಅವನು ಕಲ್ಯಾಣ Karnataka ರಸ್ತೆ ಸಾರಿಗೆ ಇರೋದು. ಅಂದರೆ ಇವಾಗ ಅವನ್ನೆಲ್ಲ ನಾನ್ ಸ್ಟಾಪು ಹಳ್ಳಿ ರೂಟು ಇಲ್ಲೇ ಓಡಿಸೋದು ಅವನ್ನೆಲ್ಲ ಗಾಡಿಗಳನ್ನು. ಅದು ಬಂದ್ಬಿಟ್ಟು ಡಿಪೋ ನೋಡಿ.
ನೋಡಿ ಇದು ಹೊಸಪೇಟೆ, ಬೆಂಗಳೂರು ಹೊಸಪೇಟೆ ನೋಡಿ ಗಾಡಿ. ಹೊಸಪೇಟೆ ಡಿಪಾರ್ಟ್ಮೆಂಟ್ ಮಾಡ್ತಾರೆ. K 35 F 455 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಫ್ರಂಟ್ ಡೋರ್ ನೋಡಿ ಪಾಯಿಂಟಿಗೆ ಆಗ್ತಾನೆ ಇವಾಗ. ಇವಾಗ ಹೋಗ್ತಾ ಇರೋದು ಹೊಸಪೇಟೆ ನೋಡಿ ಇದು. ಇಲ್ಲೊಂದು ಬಂತು ನೋಡಿ ಗುರು, ಧರ್ಮಸ್ಥಳ ಸಾರಿ ಮಂಡ್ಯ ಹೊಸಪೇಟೆ ನೋಡಿ ಇದು. ವಾಯ್ ಬಂದ್ಬಿಟ್ಟು ಮದ್ದೂರು, ಬೆಂಗಳೂರು, ರಾಮನಗರ, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಮಂಡ್ಯ ಹೊಸಪೇಟೆ. ಹೊಸಪೇಟೆ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. K 35 F 405 ನೋಡಿ. ಇಲ್ಲಿ ಹೋಗ್ತಾ ಇದೆ ನೋಡಿ ಗಾಡಿ, ಪೀಣ್ಣಪಟ್ಟಣ ಗಂಗಾವತಿ ಗಾಡಿ ಇದು ಹೋಗ್ತಾ ಇದೆ ಇವಾಗ. ಅಶ್ವಮೇಧ ಗಾಡಿ ನೋಡಿ, ಅಲ್ಲೇ ಮೂವ್ ಮಾಡಿಬಿಟ್ಟ. ನಾನು ರೆಸ್ಟ್ ರೂಮ್ಗೆ ಹೋಗಿದ್ದೆ ಇವಾಗ ಜಸ್ಟ್. ಪೀಣ್ಣಪಟ್ಟಣ ಗಂಗಾವತಿ ನೋಡಿ ಬಸ್ಗಳು ಇವಾಗ ಕಾಣಿಸ್ತಿದೆ. ನೈಟ್ ಟೈಮ್ ಆದ ನನಗೆಲ್ಲ ಒಂದೊಂದೇ ಬರ್ತಾ ಇದ್ದಾವೆ ಗಾಡಿಗಳು. ಇದು ಹೋಗ್ತಾ ಇದೆ ನೋಡಿ ಯಲಬುರ್ಗಾ ಚಿತ್ರದುರ್ಗ ಮೂವ್ ಆಗ್ತಿತ್ತು ಗಾಡಿ. ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗ್ತದೆ ಬರ್ತಾ ಇದೆ ಇವಾಗ. ಈ ಟೈಮಲ್ಲಿ ಇಷ್ಟು ಗಾಡಿಗಳು ಬಂದಿವೆ ಜಸ್ಟ್ 5-5 ನಿಮಿಷಕ್ಕೊಂದು ಬರ್ತಾ ಇದ್ದಾವೆ ಇವಾಗ. ಹಾಗೆ ಹಾಗೆ ಬರ್ತಾ ಇದ್ದಾವೆ ಲಾಂಗ್ ರೂಟ್ ಗಾಡಿಗಳು. ಇಲ್ಲೊಂದು ಬರ್ತಾ ಇದೆ ನೋಡಿ ಇವಾಗ, ಕೊಪ್ಪಳ ಡಿವಿಷನ್ ಗಾಡಿ ಅನ್ಸುತ್ತೆ, ಅದೇ RTO ಇರೋದು. ಓ, ಯಲಬುರ್ಗಾ ಚಿತ್ರದುರ್ಗ ಬನ್ನಿ, ಅದು ಪಾಯಿಂಟ್ಗೆ ಆಗ್ತಾನೆ ಇವಾಗ, ನೋಡೋಣ ರೂಟ್ ಯಾವ ಥರ ಎಲ್ಲಿಂದ ಹೋಗ್ತಾನೆ ಅಂತಂದು. ನೋಡಿ ಅಪ್ಪ ಏನು ಕ್ರೌಡ್ ಗುರು, ಫುಲ್ಲು ಕ್ರೌಡ್ ಇದೆ ನೋಡಿ ಗುರು ಅಲ್ಲಿ. ನೋಡಿ ಚಿತ್ರದುರ್ಗ ಕಾಯ್ತಿರೋದೇನು ಜನ, ಬಸ್ಸೇ ಇಲ್ಲ, Bus Stand full ಖಾಲಿ ಖಾಲಿ, ಜಾಲಿ ಜಾಲಿ ಖಾಲಿ ಖಾಲಿ.
ರಾತ್ರಿಯವರೆಗೆ ಬಸ್ಸುಗಳ ಕಾರ್ಯಾಚರಣೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ.
ಯಲಬುರ್ಗಾ ಚಿತ್ರದುರ್ಗ.
ವಿದ್ಯಾರ್ಥಿಗಳು ಸಹಕರಿಸಬೇಕೆಂದು ಕೋರಲಾಗಿದೆ. ಹಾಗೆಯೇ ಮೇಲ್ಕಂಡ ದಿನದಂದು
ಯಪ್ಪ ಏನು ಕ್ರೌಡ್ ಗುರು ಚಿತ್ರದುರ್ಗಕ್ಕೆ. ಗಾಡಿಗಳು ನೋಡಿ, ಸ್ಟೂಡೆಂಟ್ ನೋಡಿ, ವಯಸ್ಸಿದ್ದಾರೆ ನೋಡಿ ಇಲ್ಲಿ ನೋಡಿ. ಯಪ್ಪ ಸೀಟ್ ಅಲ್ಲೇ ರಿಸರ್ವೇಷನ್, ತಮ್ಮ ದಸ್ತೆ ಟವಲು ಎಲ್ಲ ಬ್ಯಾಗ್ಸ್ ರಿಸರ್ವೇಷನ್ ಆಗಿ ಹೋದ್ವು ಅಲ್ಲೇ.
ಸಾರ್ವಜನಿಕ ಪ್ರಯಾಣಿಕರ ಗಮನಕ್ಕೆ ದಿನಾಂಕ 20/5/2025ರಂದು ಹೊಸಪೇಟೆ ನಗರದಲ್ಲಿ ನಡೆಯಲಿರುವ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಸುಗಳನ್ನು ನೀಡುತ್ತಿದ್ದು, ದಿನಾಂಕ 19/5/2025ರ ರಾತ್ರಿಯಿಂದ ದಿನಾಂಕ 20/5/2025ರ ರಾತ್ರಿಯವರೆಗೆ ಬಸ್ಸುಗಳ ಕಾರ್ಯಾಚರಣೆಯಲ್ಲಿ ವ್ಯತ್ಯಯ
ನೋಡಿ ಯಲಬುರ್ಗಾ ಚಿತ್ರದುರ್ಗ ವಾಯ್ ಬಂದ್ಬಿಟ್ಟು ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಖಾನಾವಸಹಳ್ಳಿ, ದೋಣಿಹಳ್ಳಿ ಕ್ರಾಸ್, ಚಿತ್ರದುರ್ಗ. ಯಲಬುರ್ಗಾ ಡಿಪಾರ್ಟ್ಮೆಂಟ್ ಮಾಡ್ತಿರೋ ಗಾಡಿ K 37 F 753 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು.
ಮುದ್ದೇಬಿಹಾಳ್ ಸಂಡೂರು ನೋಡಿ, ವಾಯ ಬಂದ್ಬಿಟ್ಟು ನಾರಾಯಣಪುರ್, ಲಿಂಗಸೂರು, ಸಿಂಧನೂರು, ಸಿರುಗುಪ್ಪ, ಸಾರಿ ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಕೂಡ್ಲಿಗಿ, ಸಂಡೂರು. ಬಳ್ಳಾರಿ ವಿಭಾಗ ಸಂಡೂರು ಡಿಪಾರ್ಟ್ಮೆಂಟ್ ಮಾಡ್ತಿರೋ ಗಾಡಿ K 33 F 542 ನೋಡಿ. ಇದು ಗಾಡಿ ನಂಬರ್ ಬಂದ್ಬಿಟ್ಟು BS6 ಗಾಡಿ ನೋಡಿ. ಅಲ್ಲೊಂದು ನೋಡಿ, ನೋಡಿ ಕಲಬುರಗಿ ಹರಪನಹಳ್ಳಿ ನೋಡಿ. ಅದು ವಾಯ ಬಂದ್ಬಿಟ್ಟು ಬಳ್ಳಾರಿ ನೋಡಿ. ಡೆಕೋರೇಷನ್ ಆಗಿರೋ ಗಾಡಿ ಅದು. ಬನ್ನಿ ಅದನ್ನು ನೋಡ್ಕೊಳ್ಳೋಣ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಗಾಡಿ.
ಹೆಣ್ಮಕ್ಳ ಕಣ್ಣಲ್ಲಿ ಅಧಿಕಾರಿಗಳಾಗೋ ಕನಸುಗಳೆಲ್ಲ ಮೂಡ್ತಾ ಇದೆ. ಗೃಹಜ್ಯೋತಿ ಹೂಡಿಕೆ ಹಣ ಉಳಿತಾಯವಾಗಿ ಜಮೆ ಆಗ್ತಿದೆ. ಅನ್ನಭಾಗ್ಯ ಹಸಿವು ನೀಗ್ತಿದೆ. ಸರ್ಕಾರದ 5 ಗ್ಯಾರಂಟಿಗಳು ಉಳಿತಾಯದ ಮನೆಗಳನ್ನ ಕಟ್ತಿವೆ. ಬನ್ನಿ, ಈ ಗ್ಯಾರಂಟಿ ಸರ್ಕಾರದ 2 ವರ್ಷಗಳ ಸಾಧನೆಯ ಸಮರ್ಪಣೆಯಲ್ಲಿ
ನೋಡಿ ಕಲಬುರಗಿ ಹರಪನಹಳ್ಳಿ ವಾಯ ಬಂದ್ಬಿಟ್ಟು ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ. 7 ಕೋಟಿ ಅಂತ ನೋಡಿ ಇದು ಗಾಡಿ. K 35 F 513 ಗಾಡಿ ನಂಬರ್ ಬಂದ್ಬಿಟ್ಟು. ಡೆಕೋರೇಷನ್ ಮಾಡಿರೋ ಗಾಡಿ ನೋಡಿ ಇದು. ಫ್ರಂಟ್ ಡೋರ್ ನೋಡಿ, ಗಾಡಿ ಹೋಗ್ತಾ ಇದೆ. ಈ ಟೈಮ್ ಬಂದ್ಬಿಟ್ಟು 5:30 ಆಲ್ರೆಡಿ. ನೋಡಿ ಅಲ್ಲೊಂದು ಬಂತು ನೋಡಿ, ಮಂತ್ರಾಲಯ ಎಕ್ಸ್ಪ್ರೆಸ್. ಅದೊಂದು ಗಾಡಿ ನೋಡೋಣ ಬನ್ನಿ. ಮಂತ್ರಾಲಯ ಎಕ್ಸ್ಪ್ರೆಸ್ ಅದು ಹರಪನಹಳ್ಳಿ ಇದೆ.
ದಿನಾಂಕ 20/5/2025ರಂದು ಹೊಸಪೇಟೆ ನಗರದಲ್ಲಿ ನಡೆಯಲಿರುವ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಸುಗಳನ್ನು ನೇಮಿಸಿದ್ದು, ದಿನಾಂಕ 19/5/2025ರ ರಾತ್ರಿಯಿಂದ
ನೋಡಿ ಇವಾಗ ಮಂತ್ರಾಲಯದಿಂದ ಬಂದಿರೋ ಗಾಡಿ ವಾಯ ಬಂದ್ಬಿಟ್ಟು ಆದೋನಿ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ.
ಕಾರ್ಯಾಚರಣೆಯಲ್ಲಿ
ಮಂತ್ರಾಲಯ ಎಕ್ಸ್ಪ್ರೆಸ್ K 35 F 437 ನೋಡಿ.
ಸಹಕರಿಸಬೇಕೆಂದು ಕೋರಲಾಗಿದೆ.
ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ ಇದನ್ನು. ನೋಡಿ ಇದನ್ನು ಹರಪನಹಳ್ಳಿ ಡಿಪೋನೇ. ಡೆಕೋರೇಷನ್ ಆಡೋ ಗಾಡಿಗಳು. ನೋಡಿ ಓಡ್ತಾ ಇದೆ ಅದು ಮುದ್ದೇಬಿಹಾಳ ಸಂಡೂರು. ನೋಡಿ ಲೆಂತ್ ಇದೆ ಬಸ್ ಸ್ಟ್ಯಾಂಡ್ ಮಾತ್ರ. ನೋಡಿ, ಕೂಡ್ಲಿಗಿ, ಚಯನೂರು, ರಾಂಪುರ ನೋಡಿ ಇದು. ಕೂಡ್ಲಿಗಿ, ಗುಂಟಗುಟ್, ಕೇಸರಪುರ, ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ ಇದನ್ನು. K 33 F 246
ಮಾಡಲು ಸಹ ತಿಳಿಸಲಾಗಿದೆ.
ನೋಡಿ ಈ ಥರ ಬಸ್ ಸ್ಟ್ಯಾಂಡ್ ಇದೆ ಇವಾಗ.